ನಟ ರಜನಿಕಾಂತ್ ಅವರ ಬಗ್ಗೆ ಬರ್ತಿರೋಂಥ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ರಜನಿಕಾಂತ್ ಅವರು ಇನ್ನು ನೆನಪು ಮಾತನಾಗದೆ ಏನಿದೆ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ರಜನಿಕಾಂತ್ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತ ಕೂಡ ಹೇಳ್ಬೋದು. ಅಷ್ಟೆಲ್ಲ ಸೂಪರ್ ಸ್ಟಾರ್ ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ಕೂಲಿ ಸಿನಿಮಾ ಬ್ಲಾಕ್ ಬಸ್ಟರ್ ಕೂಡ ಆದಂಥ ಸಂದರ್ಭದಲ್ಲಿ ಈಗ ಮತ್ತೊಂದು ಆಘಾತಕಾರಿಯಾದ ಸುದ್ದಿಯೊಂದು ಹೊರಬಿದ್ದಿದೆ. ಹೌದು ಸ್ನೇಹಿತರೆ, ಈಗ ಕೂಲಿ ಸಿನಿಮಾನೇ ಇವರ ಕೊನೆಯ ಸಿನಿಮಾ ಅಂತ ಹೇಳಲಾಗಿದೆ. ಸದ್ಯ ಈಗ ನಿವೃತ್ತಿ ಘೋಷಣೆ ಕೂಡ ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿದ್ದಾರೆ ಅಂತ ಸಹ ಹೇಳಲಾಗ್ತಾ ಇದೆ. ಹೌದು, ನಟ ರಜನಿಕಾಂತ್ ಅವರು ನನಗೆ ಈಗಾಗಲೇ ವಯಸ್ಸಾದ ಕಾಯಿಲೆ ಬಳಲ್ತಿದ್ದಾರೆ. ಈಗಾಗಲೇ ನನಗೆ ತೊಂಬತ್ತೊಂಬತ್ತು ತೊಂಬತ್ತು ವರ್ಷ ಆಗಿ ಹೋಗಿದೆ. ಹಾಗಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಇರುತ್ತೆ ದೇಹದಲ್ಲಿ, ಅದು ನಿಮಗೂ ಸಹ ಅರ್ಥ ಆಗುತ್ತೆ. ಇದೇ ಕಾರಣಕ್ಕಾಗಿ ನಿಮಗೆಲ್ಲರಿಗೂ ಒಂದು ಈ ಕೂಲಿ ಸಿನಿಮಾದ ಮೂಲಕ ಎಂಟರ್ಟೈನ್ಮೆಂಟ್ ಮಾಡಿದ್ದೀನಿ ಎಂಬ ಖುಷಿ ಮತ್ತು ಭರವಸೆ ಎರಡೂ ಕೂಡ ನನಗೆ ಇದೆ. ಅದೇ ಕಾರಣಕ್ಕಾಗಿ ಇನ್ನು ನಾನು ನಿವೃತ್ತಿ ಘೋಷಣೆ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನು ಮುಂದೆ ರಜನಿಕಾಂತ್ ಅವರು ಸಿನಿಮಾ ರಂಗದಲ್ಲಿ ನೋಡೋದು ಬಹುತೇಕ ಅನುಮಾನ ಅಂತ ಹೇಳ್ಬೋದು. ಹಾಗಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಥವಾ ನೆನಪಾಗಿ ಉಳಿಯಲಿದ್ದಾರೆ ನಮ್ಮ ರಜನಿಕಾಂತ್ ಅವರು. ಆದರೆ ರಜನಿಕಾಂತ್ ಅವರ ಸಿನಿಮಾಗಳು ಎಂದಿಗೂ ಕೂಡ ಅಜರಾಮರ ಅಂತ ಹೇಳ್ಬೋದು. ಹಾಗೆ ಇವತ್ತು ಕೂಡ ಅವರು ಎನರ್ಜಿ ಯಾ ಈ ನಟನು ಕೂಡ.